ಏನ್ ಪುಟಾಣಿ?
ಹರ್ಷಿತಾ.
ಎಷ್ಟನೇ ತರಗತಿ?
ಮೂರನೇ ತರಗತಿ.
ಯಾವ ಶಾಲೆ?
GLPS Reddihalli.
Okay, ಈಗ ಏನು ಮಾಡ್ತೀಯ ನೀನು?
ಕಾಮಿಡಿ.
ಕಾಮಿಡಿ. ಯಾವ ಚಿತ್ರದ್ದು? ಪುಟ್ನಂಜನಾ?
Yes sir.
ಹಾಂ, ಓಕೆ, ಸ್ಟಾರ್ಟ್ ಮಾಡಮ್ಮ ಪುಟಿ.
ಅವಳು ಹಾರ್ಕೊಡ್ತೀನಿ ಅಂದ್ಲಂತೆ. ಇವನು ಅನ್ನಂತೆ. ಮಕ್ಕಳನ್ನ ಹಡ್ಯೋದು ಅಂದ್ರೆ ಮರ್ದಾಗಿನ್ ಮಾವಿನಕಾಯಿ ಕಿತ್ಕೊಂಡ್ ಕೊಟ್ಟಂಗೆ ಅಂತ ತಿಳ್ಕೊಂಡಿದ್ಯಾನ? ಅಲ್ಲ ಕಣಲ್ಲ, ಭೂಮಿ ತಾಯಿ ಕಾಲಿಟ್ಮೇಲೆ ಮಕ್ಕಳನ್ನ ಸಾಕೋದು ಅವನ್ ಒಡ್ಲಾಗಿ ಕಂಡಿರೋಳ್ಗೇನೆ. ಈಗಿಂದಲೇ ಹಾಲು ಹಣ್ಣು ಕೊಟ್ರೆ ಹುಟ್ಟೋ ಕೂಸುನು ನಮ್ ಕೈ ಬರ್ತತೆ. ಆ ಪುಟ್ನಂಜನ್ ಮಾತೆ ಕೇಳ್ದಿಲ್ದವಳು ಹಾಲನ್ನ ಕೊಡ್ತೀನಿ ಅಂದ್ರೆ ಬರ್ತಾಳ? ಅವಳು ಬೂರ್ದಿಲ್ದ್ರೆ ಬ್ಯಾಡ, ನಾವೇ ಹೋಗೋಣ. ನಾನ್ ಮತ್ತೆ ತಿರ್ಗಾ ಬರಲ್ಲ. ಬ್ಯಾಡಪ್ಪ, ನಾನೇ ಹೋಯ್ತೀನಿ. ಆ ಮಗಿನು ನಾನೇ ಜೋಪಾನ ಮಾಡ್ತೀನಿ. ಲಕ್ನಯೋರೆ, ಗಂಟು ಮೂಟೆ ಕಟ್ಟಿ ಪ್ಯಾಟ್ಕ್ ಹೋಗೋಣ. ಆಯ್ತ್ರವ್ವ. ಅಯ್ಯ, ಈ ದೊಡ್ಡ ಪ್ಯಾಟೆಗೆ ಓಡಾಡಿ ಸಾಕಾಗ್ ಹೋಯ್ತಪ್ಪ. ಧರ್ಮಯ್ಯ, ಯೋ ಧರ್ಮಯ್ಯ, ಓಹೋ, ನಾನ್ ಕರ್ದ್ರೆ ಉಳ್ದಿದ್ದದ ಬಾಲ ಅಂದಂಗೆ ನಿನ್ ಗಂಡನ್ ಕರ್ದ್ರೆ ನೀನ್ ಬಂದು ಯಾಕೆ? ನಿನ್ ಗಂಡ ಅನ್ಸ್ಕೊಂಡ ಮನ್ಯಾಗಿಲ್ವೋ? ಅರೆರೆರೆ, ಯಾವಾಗ ಬಂದಜ್ಜಿ? ಬಾರಪ್ಪ ಧರ್ಮೂರಯ್ಯ ಬಾ. ಅದ್ಯಾ ಪುಣ್ಯಾತ್ಮನಯ್ಯ ನಿನ್ ಹೆಸ್ರು ಮರ್ದೋನು? ಅಲ್ಲ ಕಣ್ಣಯ್ಯ, ಅಲ್ಲ ಕಣ್ಣಯ್ಯ, ಮಗಿನ್ ಎತ್ಕೊಂಡ್ ಕೊಟ್ಬಿಟ್ಟೆ, ಸಂಬಂಧ ತೀರೋಯ್ತು ಅಂತ ಮಾತಾಯ್ತಂತೆ. ಇದೇನೋ ನಿನ್ ತಿಕ್ಕರ್ ಬುಕ್ಕರ್ ನ್ಯಾಯ? ಓಹೋ, ಈ ಹೈನಾತಿ ಬುದ್ಧ ಇಳ್ದು ಸರೋಯ್ತು ಬಿಡು. ಯಾರ್ ಮಾತಾಡ್ರೇನು, ಅದಕ್ಕೆ ಒಪ್ಕೊಂಡು ಹೋಗಿದೆ, ನೀನ್ ಯಾಕೆ ಬಂದೆ ಇಲ್ಲಿ? ಹೇ, ಸಣ್ಣ ಮನ್ಸಿನ ಬೇಗ್ರ ಒಂದ್ ಸೊಟ್ ಕ್ವಾಡಿಗ್ ಸಮಾನ. ನಿನ್ನಂತ ಭಿನ್ನಾನ್ಗಿತ್ತಿಗೇನ್ ಗೊತ್ತಾತತೆ ಬಸ್ಸಿ ಬಾಣತಾರ ಸಮಾಚಾರ? ಅಲ್ಲ ಕಣೆ, ಅಲ್ಲ ಕಣೆ, ಮಗಿನ್ ಎತ್ಕೊಂಡ್ ಕೊಡೋದು ಅಂದ್ರೆ ಮರ್ದಾಗಿನ್ ಮಾವಿನಕಾಯಿ ಕಿತ್ಕೊಂಡ್ ಕೊಟ್ಟಂಗೆ ಅಂತ ತಿಳ್ಕೊಂಡಿದ್ಯಾ? ಯಾಸರ್ಕೆ ಬ್ಯಾಸರ್ಕೆ ಕೇಳಿಬೇಕು. ಒಟ್ಟಾಗಿ ಮಗಿಗೆ ನಾಗರಕಾಯಿ ಯಾವುದು ನಿಜಾತ್ ಯಾವುದು ಅಂತ ಗೊತ್ತಾಗಬೇಕು. ಆ ಕೃಷ್ಣ ಪರಮಾತ್ಮ ಸುಭದ್ರ ಹೊಟ್ಟೆ ಅಭಿಮನ್ಯು ಪಾಠ ಹೇಳ್ದಂಗೆ ಹೇಳ್ದ್ರೆ ನಾಳೆ ನಮ್ಮ ಮನೆಗೆ ಹುಟ್ಟೋ ಕೂಸುನು ನಮ್ಮ ಪುಟ್ಟ ನನಗೆ ನಾಲ್ಕಳಿಗೆ ದೊಡ್ಡವನಾಗಬೇಕು. ಅವನ ಹೆಸರಲ್ಲಿ ಸಾಕು ಗೌರವ ಕೊಡ್ಬೇಕು ಅನ್ಸ್ತತೆ ಕಳಲ್ಲಿ ಮೂದೇವಿ. ಅದಕ್ಕೂ ನಮ್ಮ ಮನೆಗೆ ಬರಕ್ಕೇನ್ ಸಂಬಂಧ? ಹೇ, ಮುಚ್ಚೆ ಬಾಯಿ. ಹಾರೆ ತೋಳ್ ಮುಂದೆ ಒಂದೇ ತೋಳ್ ಮಾತಾಡಕ್ ಬಂದ್ಬಿಟ್ಲಿಲ್ಲಿ. ಏ ಧರ್ಮಯ್ಯ, ಎಲ್ಲಯ್ಯ ಬಸ್ರಿ ಕೋಣೆ ಮ್ಯಾಕ? ಏ ಲೆಕ್ಕಯ್ಯ, ಎಲ್ಲ ತಗೊಂಡ್ ಮ್ಯಾಕ ಬಾ. ಆಯ್ತ್ರವ್ವ.
ತಾಯಿ, ಮಾ ತಾಯಿ, ನಾನ್ ಕೂಸು ತಾತ ಕನು, ನಾನ್ ಟಿಕಾಣಿ ಇಲ್ಲ. ನಿನ್ ಮಗಳಿಗೆ ತಾನ ಪಾನ ನಿದು ನಿಧಿ ವ್ಯವಸ್ಥೆ ಎಲ್ಲ ನಂದೆ. ಹಂಗೆ ಬಸ್ಸಿ ಕೋಣೆಗೆ ಬರ್ಬೇಕಾದ್ರೆ ಮೈಲಿ ನಿಧಾನ ನೋಡ್ಕೊಂಡು ಬನ್ನಿ. ಯಾಕೆ ಅಂದ್ರೆ ನಮ್ ಕೂಸಿಗೆ ಕಾಲ್ ಧೂಳ್ ಆಗಬಾರ್ದು, ಅದಕ್ಕೆ. ಗೊತ್ತಾಯ್ತು? ಅದೇನ್ ಗೊತ್ತಾತ ಫ್ಯಾಷನ್ ಮುಂದೆ ಅವಕ್ಕೆ ಅಷ್ಟೇ.
ಹರ್ಷಿತಾರವರಿಗೆ ಪುಟ್ನಂಜ ಚಿತ್ರದ ಡೈಲಾಗ್ ಹೇಳಿದ್ದಕ್ಕೆ ತುಂಬ ಹೃದಯದ ಧನ್ಯವಾದಗಳು.